ಎಲ್ಲರಂತಲ್ಲ ಸುಧಾರಾಣಿ ಮಗಳು ನಿಧಿ ಎಷ್ಟು ವಿದ್ಯಾವಂತೆ, ಏನು ಓದ್ತಿದ್ದಾರೆ ಗೊತ್ತಾ? ಕೇಳಿದರೆ ನಿಜಕ್ಕೂ ಬೆರಗಾಗ್ತೀರಾ. ಹಾಗಾದರೆ ನಿಧಿ ಏನು ಮಾಡ್ತಿದ್ದಾಳೆ, ಏನು ಓದ್ತಾ ಇದ್ದಾಳೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನಿಮಗೂ ಕೂಡ ನಟಿ ಸುಧಾರಾಣಿಯವರು ಇಷ್ಟ ಅನ್ನೋದಾದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ. ಸುಮಾರು 4.5 ದಶಕಗಳಿಂದ ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆಯಲ್ಲಿ ಸಕ್ರಿಯವಾಗಿರುವ ಹಿರಿಯ ಕಲಾವಿದೆ ಸುಧಾರಾಣಿ. 2000ನೇ ಇಸವಿಯಲ್ಲಿ ಗೋವರ್ಧನ್ ಸುಧಾರಾಣಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಸುಧಾರಾಣಿ ಪತಿ ಗೋವರ್ಧನ್ ಅವರು ಚಾರ್ಟರ್ಡ್ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಧಾರಾಣಿ ಗೋವರ್ಧನ್ ದಂಪತಿಯ ಏಕೈಕ ಪುತ್ರಿ ನಿಧಿ. ತಂದೆಯಂತೆ ನಿಧಿ ವಿದ್ಯಾವಂತೆ ಅನ್ನೋದು ನಿಮಗೆ ಗೊತ್ತೇ? ಸುಧಾರಾಣಿ ಮಗಳು ನಿಧಿ ಈಗಾಗಲೇ LLB ಮುಗಿಸಿದ್ದಾರೆ. ಬಾರ್ ಎಕ್ಸಾಮ್ ಸಹ ಕ್ಲಿಯರ್ ಮಾಡಿದ್ದಾರೆ. ನಿಧಿ ಅವರು ಸದ್ಯ CS course ಅಂದರೆ ಕಂಪನಿ ಸೆಕ್ರೆಟರಿ ಕೋರ್ಸನ್ನು ಮಾಡ್ತಾ ಇದ್ದಾರೆ. ದೆಹಲಿ ಪಬ್ಲಿಕ್ ಸ್ಕೂಲ್ನಲ್ಲಿ ಶಾಲಾ ಶಿಕ್ಷಣ ಪಡೆದವರು ನಿಧಿ. ರ್ಯಾಂಕ್ ಸ್ಟೂಡೆಂಟ್ ಆಗಿರುವ ನಿಧಿ ತಮ್ಮ CBSE 12ನೇ ತರಗತಿ ಪರೀಕ್ಷೆಯಲ್ಲಿ 96.4% ಪಡೆದು ಕಾಮರ್ಸ್ ವಿಭಾಗದಲ್ಲಿ ಸೆಕೆಂಡ್ ಟಾಪರ್ ಕೂಡ ಆಗಿದ್ದರು. ನಿಧಿಗೆ ಅಚ್ಚುಮೆಚ್ಚಿನ ಸಬ್ಜೆಕ್ಟ್ ಲೀಗಲ್ ಸ್ಟಡೀಸ್. CBSE 12ನೇ ತರಗತಿ ಪರೀಕ್ಷೆಯಲ್ಲಿ ಲೀಗಲ್ ಸ್ಟಡೀಸ್ನಲ್ಲಿ 100% ಅಂಕ ಗಳಿಸಿದ್ದರು ನಿಧಿಯವರು. ಇನ್ನು ತಾಯಿಯಂತೆ ನಿಧಿ ಪ್ರತಿಭಾವಂತೆ ಸಹ ಹೌದು. ಕ್ಲಾಸಿಕಲ್ ಡ್ಯಾನ್ಸರ್ ಆಗಿರುವ ನಿಧಿ ಭರತನಾಟ್ಯ ಕಲಾವಿದೆ. ಇತ್ತೀಚೆಗಷ್ಟೇ ನಿಧಿ ರಂಗಪ್ರವೇಶ ಕೂಡ ಮಾಡಿದರು. ಇಷ್ಟು ಚೆನ್ನಾಗಿ ನನ್ನ ಮಗಳು ಇಲ್ಲಿಯವರೆಗೂ ಓದಿಕೊಂಡು ಬಂದಿದ್ದಾರೆ, ಇದರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ ಅಂದಿದ್ದಾರೆ ನಟಿ ಸುಧಾರಾಣಿಯವರು. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.